Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ, ಎಪಿಸೋಡ್ 7. ಇಂದಿನ ಸಂಚಿಕೆಯಲ್ಲಿ ಅಗಸ್ತ್ಯ ಮಾಮ್ ಎಂದು ಜೋರಾಗಿ ಕರೆದ. ಸ್ವರ್ಣ ಅವರು ಹೊರಗೆ ಬಂದರು. ಅಗಸ್ತ್ಯನ ಕೂಗಿಗೆ ಇಂದು ಕೂಡ ವಾಸ್ತವಕ್ಕೆ ಬಂದಿದ್ಲು. ಅಗಸ್ತ್ಯ ತನ್ನ ತಾಯಿ ಬಳಿ ಹೋಗಿ, ಅವಳು ಕಾಫಿ ತಣ್ಣಗಾಗಿದೆ, ಬೇರೆ ಕಾಫಿ ಕೊಡಿ ಎಂದು ಎತ್ತವನು, ಊಟ ತಿಂಡಿ ಮಾಡುವಾಗ ಏನೇನೋ ಯೋಚನೆ ಮಾಡಬಾರ್ದು, ತಿಂದಿದ್ದು ಮೈಗತ್ತಲ್ಲ ಎಂದ ಉಪ್ಪು ಗಂಟಿಗೆ. ಕತೆ ಮುಂದುವರಿಯುವುದು. ಅಗಸ್ತ್ಯನ ಮಾತು ಕೇಳಿದ ಹಿಂದೂ ಮುಖ ಕೆಳಗೆ ಮಾಡಿದ್ದು ನೋಡಿದ ಅಗಸ್ತ್ಯ ಮಾತು ಮುಂದುವರಿಸುತ್ತಾ, ಇಷ್ಟೆಲ್ಲ ಮಾಡೋದೇ ಊಟಕ್ಕಾಗಿ, ಅದನ್ನೇ ಬೇಕಾಬಿಟ್ಟಿತಂದರೆ ಆರೋಗ್ಯ ಹಾಳಾಗುತ್ತೆ ಎಂದು ತನ್ನ ರೂಮ್ ಕಡೆ ಹೊರಟ. ಇಂದು ತಲೆ ತಗ್ಸಿದ್ಲು. ಸ್ವರ್ಣ ಅವರು ಸಣ್ಣಗೆ ನಗ್ತಾರೆ. ಇಂದು ಆಲ್ರೆಡಿ ಕಣ್ ತುಂಬಿದ್ಲು. ಸ್ವರ್ಣ ಅವರು ಅವಳ ಕೈಯಲ್ಲಿ ಇದ್ದ ಕಾಫಿ ನೋಡಿ, ಅವನು ಹೇಳಿದ್ದು ಕರೆಕ್ಟ್ ಆಗಿದೆ, ಕಾಫಿ ತಣ್ಣಗಾಗಿದೆ ಎಂದು ಇಂದು ಕಣ್ ತುಂಬಿರೋದು ನೋಡಿ, ಯಾಕಮ್ಮ ಅವನು ಹಾಗಂದಿದ್ದಕ್ಕೆ ಬೇಜಾರಾಯ್ತಾ ಎಂದರು. ಇಂದು ತಲೆ ತಗ್ಸಿದ್ದು ನೋಡಿ, ಹೇ ಅವನು ನಿನ್ನ ಬಾಯಿಲಿಲ್ಲ, ಊಟ ಚೆನ್ನಾಗಿ ಮಾಡು ಅಂತ ಡೈರೆಕ್ಟಾಗಿ ಹೇಳದೆ ಹೀಗೆ ಹೇಳ್ದ ಎಂದರು ನಗುತ್ತಾ. ಅವನ ಪ್ರೀತಿ ಹೀಗೆ ಒರಟು ಮಾತಲ್ಲೇ ಅವನಿಗೆ ಎಕ್ಸ್ಪ್ರೆಸ್ ಮಾಡೋದು ಬರೋದು, ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡ ಕಣಮ್ಮ ಎಂದು ಬೇರೆ ಕಾಫಿ ತಂದು ಕೊಡ್ತಾರೆ. ಇಂದುಗೆ ಸ್ವರ್ಣ ಅವರು ಹೇಳಿದ ಮಾತು ಮತ್ತೆ ಮತ್ತೆ ಕೇಳ್ತಿತ್ತು. ಅವನ ಪ್ರೀತಿನೇ ಹೀಗೆ, ಅವನು ಒರಟು ಮಾತಲ್ಲಿ ಪ್ರೀತಿ ತೋರೋದು ಎಂದಿದ್ದು. ಪ್ರೀತಿ ಪ್ರೀತಿ ಅನ್ನೋ ವರ್ಡು ಅವಳನ್ನು ಇನ್ನಷ್ಟು ಯೋಚನೆಗೆ ತಳ್ಳಿತ್ತು. ರಾತ್ರಿ ಅಡುಗೆ ಮುಗಿಸಿ ಎಲ್ಲರೂ ಊಟಕ್ಕೆ ಕೂರ್ತಾರೆ. ಅಗಸ್ತ್ಯ ಮಾತ್ರ, ಮಾಮ್ ಸ್ವಲ್ಪ ಕೆಲಸ ಇದೆ ಅವರಿಗೆ ಕೊಡಿ ಎಂದವನು ಲ್ಯಾಪ್ಟಾಪ್ ಎಳೆದು ಕೂತ. ಎಲ್ಲರದು ಊಟ ಮುಗೀತು. ದೀಪಕ್, ದೀಪಾಲಿ ಗುಡ್ ನೈಟ್ ಎಂದು ಹೋದರು. ಶಂಕರ್, ಸ್ವರ್ಣ ಊಟ ಮಾಡು ಎಂದರು. ಸ್ವರ್ಣ, ಅಗಸ್ತ್ಯ ಊಟ ಮಾಡಿ ಆಮೇಲೆ ಕೆಲಸ ಮಾಡೋದು ಅಲ್ವಾ ಎಂದರು. ಅಗಸ್ತ್ಯ ಬೇಡ ಎಂದ. ಸ್ವರ್ಣ, ಇಂದು ನೀನು ಬಾರಮ್ಮ ಊಟ ಮಾಡು ಎಂದು ಇಬ್ಬರು ಊಟಕ್ಕೆ ಕೂರ್ತಾರೆ. ಅಗಸ್ತ್ಯ ಅವರು ಊಟಕ್ಕೆ ಕೂತು ಪ್ಲೇಟ್ಗೆ ಊಟ ಬಡಿಸ್ಕೊಂಡಿದ್ದು ನೋಡಿ ತಾನು ಹೋಗಿ ಇಂದು ಎದುರಿಗೆ ಪ್ಲೇಟ್ ತಗೊಂಡು ಕೂರ್ತಾನೆ. ಸ್ವರ್ಣ ಒಮ್ಮೆ ಸೊಸೆ ಮತ್ತು ಮಗನ ಮುಖ ನೋಡಿ ನಕ್ರು. ಅಗಸ್ತ್ಯನಿಗೆ ಊಟ ಬಡಿಸಿ ಸ್ವರ್ಣ ಅವರು ಒಂದೇ ಉಸಿರಿಗೆ ಊಟ ಮುಗಿಸಿದ್ರು. ಇಂದು ಕೂಡ ಸಾಕು ಎಂದಾಗ ಅಗಸ್ತ್ಯ ಉಪ್ಪಗಂಟಕ್ಕಿದ್ದ. ಸ್ವರ್ಣ, ಹಾಗೆಲ್ಲ ಮಾಡಬಾರ್ದು, ಹೊಟ್ಟೆ ತುಂಬ ಊಟ ಮಾಡು ಎಂದು ಇನ್ನಷ್ಟು ಊಟ ಬಡಿಸಿ ಕಿಚನ್ಗೆ ಹೋಗಿ ಕೈ ತೊಳೆದು ರೂಮ್ ಸೇರಿದ್ರು. ಇಂದು ತನ್ನತ್ತೆ ಕಿಚನ್ನಲ್ಲೇ ಇದ್ದಾರೆ ಎಂದು ಅವ್ರು ಹಾಕಿದ್ದು ಊಟ ಮಾಡ್ತಿದ್ರೆ ಅಗಸ್ತ್ಯ ಮಾತ್ರ ಒಂದೊಂದೇ ಸ್ಪೂನು ಮೆಲ್ಲಗೆ ತಿನ್ನುತ್ತಾ ಇಂದು ಮುಖ ನೋಡ್ದ. ನೋಡೋಕೆ ಚೆನ್ನಾಗಿದ್ದಾಳೆ, ಬಟ್ ಇಷ್ಟು ಸೆನ್ಸಿಟಿವ್ ಆಗಿರ್ತಾರ ಹುಡುಗಿರು.
ನಮ್ಮಕ್ಕ ಯಾವತ್ತೂ ಅತ್ತಿದ್ದೇ ನೋಡಿಲ್ಲ, ಬರೀ ದೀಪ್ನ ಅಳಿಸೋದೇ ಆಗತ್ತೆ ಎಂದವನ ತುಟಿಲಿ ಸಣ್ಣ ನಗು ಮೂಡಿತು. ಅಷ್ಟೊತ್ತಿಗೆ ಇಂದು ಎದ್ದು ಹೋಗೋದು ನೋಡಿ ಕೂತ್ಕೋ ಎಂದ. ಇಂದು ಅವನ ಕಡೆ ಉಪ್ಪು ಕಣ್ತಿಕ್ಕಿ ನೋಡಿದ್ರೆ ಅಗಸ್ತ್ಯ ಏನು ಎಂದು ನಂದಿನೂ ಊಟ ಹಾಕಿಲ್ಲ, ಮಾಮ ಆಲ್ರೆಡಿ ಮಲಗೋಕ್ಕೆ ಹೋದರು ಎಂದ. ಇಂದು ಹೋ ಅತ್ತೆ ಆಗಲೇ ಹೋದ್ರಾ ಎಂದುಕೊಂಡು ಮತ್ತೆ ಚೇರ್ ಮೇಲೆ ಕೂರ್ತಾಳೆ. ಅಗಸ್ತ್ಯ ಇನ್ನೊಂದಷ್ಟು ಸಮಯ ಕೂತು ಊಟ ಮಾಡಿ ಕೈ ತೊಳೆದು ಎದ್ದು ಅವಳ ಮುಂದೆ ಹಾದು ಹೋಗುವ ಹುಡುಗನ ಅವಳ ಮೈಯಲ್ಲಿ ಹೊಮ್ಮುವ ಘಮ ಅಲ್ಲೇ ನಿಲ್ಲಿಸಿತು. ಇಂದು ಪ್ಲೇಟೆಲ್ಲ ತೆಗೆದುಕೊಂಡು ಹೋಗ್ತಿದ್ಲು. ಅವನು ನಿಂತಿದ್ದು ಅವಳು ನೋಡಿಲ್ಲ. ಅವನಿಗೆ ಡ್ಯಾಶ್ ಹೊಡೆದು ಕೈಯಿಂದ ಜಾರಿದ ಪ್ಲೇಟು ಕೆಳಗೆ ಬೀಳುತ್ತೆ ಎಂದು ಕಣ್ಣು ಮುಚ್ಚಿದವಳನ್ನು ನೋಡಿ ತಕ್ಷಣ ಅಗಸ್ತ್ಯ ಆ ಪ್ಲೇಟ್ ಕೆಳಗೆ ಬೀಳದಂತೆ ಹಿಡ್ದ. ಇಂದು ಇನ್ನೂ ಶಬ್ದ ಬಂದಿಲ್ವಲ್ಲ ಎಂದು ಕಣ್ಣು ಬಿಟ್ಟು ನೋಡಿದ್ರೆ ಅಗಸ್ತ್ಯ ಆ ಪ್ಲೇಟ್ ಹಿಡಿದು ನಿಂತಿದ್ದ. ಇಂದು ಸಾರಿ ಎಂದಳು ಮೆಲ್ಲಗೆ. ಅಗಸ್ತ್ಯ ಅವಳ ಕೈಗೆ ಪ್ಲೇಟ್ ಇಟ್ಟು ಕಣ್ಣು ಮುಚ್ಚಿದ್ರೆ ಅವು ನಿಲ್ಲಲ್ಲ, ಅದನ್ನು ಹಿಡ್ಕೋಬೇಕು ಎಂದು ಸ್ಪೋರ್ಟ್ಸ್ನಲ್ಲಿ ವೀಕಾ ಎಂದು ಮೆಟ್ಟಿಲೇರ್ದ. ಇಂದು ಉಫ್ ಎಂದು ಉಸಿರು ಬಿಟ್ಟು ಎಲ್ಲ ಪ್ಲೇಟ್ ಹಿಡಿದು ಶಿಂಕಿಗೆ ಹಾಕಿದ್ರೆ ಕೆಲಸದವರು ಮೇಮ್ ಸಾಬ್ ನಾವು ಕ್ಲೀನ್ ಮಾಡ್ತೀವಿ, ನೀವು ಹೋಗಿ ಎಂದರು. ಇಂದು ಹ್ಞೂ ಎಂದು ತಲೆ ಆಡಿಸಿ ಅಗಸ್ತ್ಯನಿಗೆ ಹಾಲು ಹಿಡಿದು ಹೋಗ್ತಾಳೆ. ಅಗಸ್ತ್ಯ ಏನೋ ವರ್ಕ್ ಮಾಡ್ತಿದ್ದ. ಇಂದು ಆಲ್ ಟೇಬಲ್ ಮೇಲಿಟ್ಟು ಹೋಗ್ತಾಳೆ. ಅಗಸ್ತ್ಯ ಒಂದು ನಿಮಿಷ ಎಂದ. ಎಂದಿನಂತೆ ಚಮಕನ ಹಾಸುವ ಹುಡುಗಿನ ನೋಡಿ ಇಂದು ಇನ್ನೇನಪ್ಪ ಎಂದು ಹಾಗೆ ನಿಲ್ತಾಳೆ. ಅಗಸ್ತ್ಯ ಮೇಲೆ ಹತ್ತಿ ಒಂದು ಬ್ಲಾಂಕೆಟ್ ಕೊಟ್ಟು ಇದನ್ನು ತಗೋ, ಅಷ್ಟು ಚಳಿಯಲ್ಲಿ ಮಲಗಿದ್ರೆ ಹುಷಾರು ತಪ್ಪುತ್ತೆ ಎಂದ. ಇಂದು ಸರಿ ಎನ್ನುವಂತೆ ತಲೆ ಆಡಿಸಿ ಹಾಸಿ ಮಲಗಿದ್ಲು. ಅಗಸ್ತ್ಯ ಕೆಲಸ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದ. ಇಂದು ಮಧ್ಯಾಹ್ನದಿಂದ ಹತ್ತು ಹತ್ತು ಸುಸ್ತಾಗಿದ್ಲು. ತಲೆ ಕೊಟ್ಟ ಹುಡುಗಿ ತಕ್ಷಣ ನಿದ್ದೆಗೆ ಜಾರಿದ್ಲು. ಅಗಸ್ತ್ಯ ತುಸು ಲೇಟಾಗುವ ತನಕ ಕೆಲಸ ಮಾಡಿ ಬಾಲ್ಕನಿಗೆ ಹೋಗಿ ಒಂದು ಸ್ಮೋಕ್ ಮಾಡುತ್ತಿದ್ದ. ಚಿಟಪಟ ಅಂತ ಮಳೆರಾಯ ಬಂದಿದ್ದು ನೋಡಿ ಬೇಗ ಒಳಗೆ ಹೋಗ್ತಾನೆ. ಅಗಸ್ತ್ಯ ಡೋರ್ ಕ್ಲೋಸ್ ಮಾಡಿ ಕರ್ಟನ್ ಸರಿಸಿ ಮಲಗೋಕೆ ಹೋಗ್ತಿದ್ದ. ತಕ್ಷಣ ಲೈಟ್ಸ್ ಆಫ್ ಆಯಿತು. ಇಂದು ಹಾಸಿದ್ದ ಬ್ಲಾಂಕೆಟ್ ಕಾಲಿಗೆ ಸಿಕ್ಕಿ ಅಗಸ್ತ್ಯ ಎಡವಿ ಮಲಗಿದ್ದವಳ ಮೇಲೆ ಬೀಳ್ತಿದ್ದ. ಅಷ್ಟೊತ್ತಿಗೆ ಅವನೆರಡು ಕೈ ಅಡ್ಡ ಇಟ್ಟಿದ್ದ. ಆ ಸಿಡಿಲಿನ ಬೆಳಕಲ್ಲಿ ಅಗಸ್ತ್ಯನಿಗೆ ಕಂಡಿದ್ದು ಅಂದರೆ ಅವನು ಹೋಗಿ ಬಿದ್ದಿರೋದು ಇಂದು ಮೇಲೆ. ಇಂದು ಎರಡು ಸೈಡ್ ಅವನ ಕೈಗಳಿತ್ತು. ಅಷ್ಟು ಸಿಡಿಲು ಮಿಂಚಿನ ಬೆಳಕಲ್ಲಿ ಅಗಸ್ತ್ಯನಿಗೆ ಇಂದು ಮುಖ ತುಂಬ ಕ್ಲಿಯರ್ ಆಗಿ ಕಂಡಿತು. ಅಗಸ್ತ್ಯ ಅವಳ ಮುಖ 2 ನಿಮಿಷ ದಿಟ್ಟಿಸಿ ನೋಡ್ದ. ತಕ್ಷಣ ಪವರ್ ಆಯಿತು.
ಬೆಡ್ಲೈಟು ಮಂದ ಬೆಳಕಿಗೆ ಚಿನ್ನದ ಬಣ್ಣದ ರೀತಿ ಕಂಡ ಹುಡುಗಿ ನೋಡಿ ಅಗಸ್ತ್ಯ ಜಸ್ಟ್ ಮಿಸ್, ಇಲ್ಲ ಅಂದಿದ್ರೆ ಇವಳ ಮೇಲೆ ಬಿದ್ದಿರ್ತಿದ್ದೆ ಎಂದು ಎದ್ದವನು ಹಾಗೆ ನಿಂತ. ಅಗಸ್ತ್ಯ ಹಿಂದೆ ತಿರುಗಿ ನೋಡ್ದ. ಅವನ ವಾಚ್ಗೆ ಇಂದು ಸೀರೆ ಕುಚ್ಚು ಸಿಕ್ಕಿತ್ತು. ಅಗಸ್ತ್ಯ ಒಂದು ಸೆಕೆಂಡ್ ಅವಳು ಅವರಿಬ್ಬರನ್ನ ಬಂಧಿಸಿರುವ ಆ ಸೀರೆ ಕುಚ್ಚನ್ನು ನೋಡಿ ಮೆಲ್ಲಗೆ ಬಿಡಿಸಿ ಬೆಡ್ ಮೇಲೆ ಮಲಗಿದ್ದವನಿಗೆ ಎಲ್ಲಿ ಬೀಳ್ತೀನೋ ಎಂದು ಇಂದು ಎರಡು ಬದಿ ಕೈ ಕೊಟ್ಟಿರೋದು, ಅವನ ಉಸಿರಿಗೆ ಇಂದು ಮುಂಗುರುಳು ಹಾರಾಡ್ತಿರೋದು ಮತ್ತೊಮ್ಮೆ ನೆನಪಾಯಿತು. ಅಗಸ್ತ್ಯ ಕಣ್ಬಿಟ್ಟು ಇದ್ಯಾಕೆ ಹೀಗೆ ಕಣ್ಣು ಮುಚ್ಚಿದ್ರೆ ಕಾಣ್ತಿದೆ ಎಂದುಕೊಂಡು ಮಗ್ಗುಲು ಬದಲಿಸಿ ಮಲಗ್ದ. ಇಂದು ಕೂಡ ಅವನ ಕಡೆಗೆ ತಿರುಗಿ ಮಲಗಿದ್ಲು. ಅಗಸ್ತ್ಯ ಅವಳನ್ನೇ ದಿಟ್ಟಿಸಿ ನೋಡ್ತಿದ್ದ. ಆಗಾಗ ಶಬ್ದ ಮಾಡುವ ಗುಡುಗು ಮಿಂಚಿನ ಸಂಚಾರ ಇನ್ನಷ್ಟು ಎಫೆಕ್ಟಾಗಿ ಕಂಡಿತು ಅವನ ಕಣ್ಣಿಗೆ. ಅವಳನ್ನು ನೋಡುತ್ತಾ ಹಾಗೆ ನಿದ್ದೆಗೆ ಜಾರಿದ್ದ. ಬೆಳಗ್ಗೆ ಎಂದಿನಂತೆ ಎದ್ದ ಹುಡುಗಿ ಫೋನ್ನಲ್ಲಿ ಸಾಕಷ್ಟು ಮೆಸೇಜ್ ಬಂದಿದ್ದನ್ನು ನೋಡಿ ಹುಡುಗಿ ನಿಟ್ಟುಸಿರು ಬಿಟ್ಟು ಕೂದಲು ಸರಿಸಿ ಏನು ಉತ್ತರ ಕೊಡೋದು ಎಂದು ಸಾಕಷ್ಟು ಬಾರಿ ಯೋಚಿಸಿ ಕೊನೆಗೆ ಒಂದು ಉತ್ತರ ಟೈಪ್ ಮಾಡಿ ಸೆಂಡ್ ಬಟನ್ ಒತ್ತುವಾಗ ಅವಳ ಮನಸ್ಸಿಗೆ ತುಂಬ ನೋವಾಯಿತು. ಫೋನ್ ಚಾರ್ಜ್ ಹಾಕಿ ಸ್ನಾನ ಮಾಡಿ ಹೊರಗೋದ ಹುಡುಗಿಗೆ ಮೂಡಿಲ್ಲ. ಅತ್ತೆ ಜೊತೆ ಕೆಲಸದಲ್ಲಿ ತೊಡಗಿದ್ಲು. ಆದರೂ ಅವಳ ತುಂಬ ದಿನದ ಕನಸು ಇವತ್ತು ಛಿದ್ರವಾಗಿದ್ದು ನೆನೆದು ಮನಸ್ಸು ಯಾಕೋ ಅಳ್ತಿತ್ತು. ಸ್ವರ್ಣ ಅವರು ತಿಂಡಿ ನೀನೇ ಬಡಿಸಮ್ಮ, ಯಾಕೋ ಸ್ವಲ್ಪ ತಲೆನೋವು ಅಂದರು. ಶಂಕರ್ ಅವರು ಸ್ವರ್ಣ ಬಂದು ತಲೆನೋವು ಎಂದು ಮಲಗಿದ್ದು ನೋಡಿ ಅವರು ತಿಂಡಿಗೆ ಟೇಬಲ್ ಬಳಿ ಬರಲಿಲ್ಲ. ಫಸ್ಟ್ ಟೈಮ್ ತಾವೇ ಅವರಿಗೆ ತಿಂಡಿ ಮಾಡಿಸಿ ತಾವು ಅಲ್ಲೇ ತಿಂದಿದ್ರು. ಸ್ವರ್ಣ ಅವರಿಗೆ ಖುಷಿಯಾದರೂ ಅದನ್ನು ಫೀಲ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಗಂಡ ವಾಶ್ರೂಮ್ಗೆ ಹೋದ ತಕ್ಷಣ ತಾವು ಬಚ್ಚಿಟ್ಟಿದ್ದ ಟ್ಯಾಬ್ಲೆಟ್ ತಗೊಂಡು ನುಂಗಿದ್ರು. ಶಂಕರ್ ಅದಕ್ಕಾಗೆ ತುಸು ಮರೆಯಾಗಿದ್ರು, ತಾನು ಇಲ್ಲೇ ಇದ್ದರೆ ಇವಳು ಟ್ಯಾಬ್ಲೆಟ್ ತಗೊಳ್ಳಲ್ಲ ಎಂದು. ಹೊರಗೆ ತಾನೇ ತಿಂಡಿ ಬಡಿಸೋಕೆ ನಿಂತ ಹಿಂದುಗೆ ಯಾರಿಗೆ ಏನು ಕೊಡಬೇಕು ಎಂದು ಇನ್ನೂ ಸರಿಯಾಗಿ ತಿಳಿದಿಲ್ಲ. ದೀಪಾಲಿಗೆ ಬೆಳ್ಳುಳ್ಳಿ ಹಾಕಿರೋದು ಅಂದರೆ ಹಾಕ್ತಿರ್ಲಿಲ್ಲ. ಬಟ್ ಅದನ್ನು ಕಾಣದಂತೆ ಪೇಸ್ಟ್ ಮಾಡಿ ಹಾಕಿದ್ರೆ ಸುಮ್ಮನೆ ತಿಂತಿದ್ಲು. ಇವತ್ತಿನ ಸಾಗಿಗೆ ಬೆಳ್ಳುಳ್ಳಿ ಹಾಕಿದ್ರು ಸ್ವರ್ಣ ಅವರು. ಯಾರಿಗೆ ಹೇಗೆ ಕೊಡಬೇಕು ಎಂದು ಗೊತ್ತಿದ್ರಿಂದ ಅದನ್ನು ಮೊದಲೇ ತೆಗೆದು ಕೊಡ್ತಿದ್ರು. ಬಟ್ ಇಂದು ನೇರವಾಗಿ ಅವಳ ಪ್ಲೇಟ್ಗೆ ಹಾಕಿದ್ಲು. ಅವಳ ಬಾಯಲ್ಲಿ ಬೆಳ್ಳುಳ್ಳಿ ಸಿಕ್ಕಿದ್ದು ನೋಡಿ ಕೋಪದಲ್ಲಿ ಆ ಪ್ಲೇಟ್ ಎಸೆದಿದ್ಲು. ಅದು ಸೀದಾ ಇಂದು ಸೀರೆಗೆ ಕುತ್ತಿಗೆಗೆ ಹಾರಿ ಅವಳ ಕಣ್ಣಿಗೂ ಖಾರ ಬಿದ್ದಿತ್ತು. ಇಂದು ಅಮ್ಮ ಎಂದು ನರಳೋದು ನೋಡಿದ ದೀಪಕ್, ಹೇ ಇಷ್ಟೊಂದು ಕೊಬ್ಬು ಒಳ್ಳೇದಲ್ಲ ಎಂದು ಗದರಿದ್ರೆ ಅಗಸ್ತ್ಯ ಒಮ್ಮೆ ಅವನ ಅಕ್ಕನ್ನ ಕೋಪದ ಮುಖ ನೋಡಿ ಹುಬ್ಬು ಗಂಟಿಕ್ಕಿ ಒಮ್ಮೆ ಇಂದು ಕಡೆ ನೋಡಿ ಪ್ಲೇಟ್ಗೆ ಕೈ ತೊಳೆದು ಎದ್ದು ಸೀದಾ ಅವಳನ್ನು ಎತ್ಕೊಂಡು ರೂಮ್ಗೆ ಕರ್ಕೊಂಡೋಗಿ ವಾಶ್ರೂಮ್ನಲ್ಲಿ ಬಿಟ್ಟು ಮುಖ ತೊಳ್ಕೊ ಎಂದ. ಇಂದುಗೆ ಎರಡು ಕಣ್ಣಿಗೆ ಖಾರ ಹಾರಿದ್ರಿಂದ ಕಣ್ಣು ಮುಚ್ಚಿನೇ ಸುತ್ತ ಕೈ ಚಾಚಿ ನೀರಿಗಾಗಿ ಹುಡುಕ್ತಿದ್ದು ನೋಡಿದ ಅಗಸ್ತ್ಯ ಟ್ಯಾಪ್ ಆನ್ ಮಾಡೋಕ್ಕೆ ಹೋದ. ಅಷ್ಟೊತ್ತಿಗೆ ಇಂದು ಕೈಗೆ ಶವರ್ ಟ್ಯಾಪ್ ಸಿಕ್ಕಿ ಒತ್ಬಿಟ್ಲು. ಅದು ಅಗಸ್ತ್ಯ ಮತ್ತೆ ಇಂದು ಮೇಲೆ ಬೀಳೋಕೆ ಶುರುವಾಯಿತು. ಇಂದು ತಲೆ ಮೇಲೆತ್ತಿ ನೀರಿಗೆ ಮುಖ ಹಿಡಿದು ನಿಂತಳು. ಅಗಸ್ತ್ಯ ಆಫ್ ಮಾಡಬೇಕು ಎಂದುಕೊಂಡವನ ಕೈ ಅಲ್ಲಿಯೇ ಸ್ಟಾಪ್ ಆಗಿತ್ತು. ಇಂದು ಮುಖದಿಂದ ಹರಿದ ನೀರು ಅವಳ ದೇಹವನ್ನೆಲ್ಲ ತೊಯ್ತಿತ್ತು. ಅಗಸ್ತ್ಯ ಅಲ್ಲೇ ಅವಳೆದುರು ನಿಂತ ಇದ್ದ ಮೂಕನಾಗಿ. ಇಂದು ಮುಖಕ್ಕೆ ಹದವಾದ ನೀರು ಬಿದ್ದು ಅವಳ ಕುತ್ತಿಗೆ, ಅವಳ ಸೀರೆ ನೆನೆಸಿ ಅವಳ ಸ್ಲಿಮ್ ಇರುವ ಬಾಡಿ ಶೇಪ್ ತುಂಬ ನೀಟಾಗಿ ಕಂಡಿತು.
ಇಂದು ಅಗಸ್ತ್ಯ ಹೊರಗೋಗಿದ್ದಾನೆ ಎಂದು ತಿಳಿದು ಆರಾಮಾಗಿ ಮುಖದ ಮೇಲೆ ನೀರನ್ನು ಹರಿಯಲು ಬಿಟ್ಟು ನಿಂತಿದ್ಲು ಮೈಮರೆತು. ಕತೆ ಮುಂದುವರಿಯುವುದು. ಎಂದಿನಂತೆ ಈ ಕತೆ ನಿಮ್ಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಕಥೆಯ ಹೆಚ್ಚಿನ ಎಪಿಸೋಡ್ಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕತೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಧನ್ಯವಾದಗಳು.